ಬಿಗ್ ಬಾಸ್ ಬಗ್ಗೆ ಬಂದಿರೋಂಥ ಅತಿ ದೊಡ್ಡ ಸುದ್ದಿ ಅಂತಲೇ ಕೂಡ ಹೇಳ್ಬೋದು. ಹೌದು, ಬಿಗ್ ಬಾಸ್ ರಕ್ಷಿತಾ ಇನ್ನಿಲ್ಲ ಅಂತ ಹೇಳ್ಬೋದು. ಹಾಗಾದ್ರೆ ಏನಾಗಿದೆ ಇಲ್ಲಿ ನಿಜಕ್ಕೂ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನನ್ನ ಚಾನಲ್ಸ್ ಕೂಡ ಸಬ್ಸ್ಕ್ರೈಬ್ ಮಾಡಿಸಿದ್ರೆ. ಇದು ಬಿಗ್ ಬಾಸ್ನಲ್ಲಿ ರಾಶಿಕಾ ನಡುವೆ ಮತ್ತು ರಕ್ಷಿತಾ ನಡುವೆ ದೊಡ್ಡ ಮಟ್ಟಿಗೆ ಜಗಳ ಆಗ್ತಿದೆ. ಇವಳಿಗೋಸ್ಕರ ನಾನು ಯಾವುದೇ ಕಾರಣಕ್ಕೂ ನಾನು ಈ ನಾಮಿನೇಷನ್ ವಿಚಾರದಲ್ಲಿಂದ ನಾನು ಹೊರಗೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಇವಳನ್ನ ಈ ಸತಿ ನಾಮಿನೇಷನಿಂದ ಬೇಕಾದ್ರೆ ಸೇವ್ ಮಾಡೋದು ಬೇಕಾಗಿಲ್ಲ, ನನ್ನನ್ನು ಸೇವ್ ಮಾಡಿ ಅಂತೇಳಿ ರಾಶಿಕಾ ಫುಲ್ಲು ರಾಂಗ್ ಆಗಿದ್ದಾಳೆ. ಯಾಕೆಂದರೆ ರಾಶಿಕಾಗೆ ಈಗಾಗಲೇ ಭವಿಷ್ಯ ಗೊತ್ತಾಗಿದೆ, ಈ ವಾರ ನಾನು ಸೇವ್ ಆಗಲಿಲ್ಲ ಅಂತಂದರೆ ನಾಮಿನೇಷನಿಂದ ಹೊರ ಹೋಗಲೇಬೇಕಾಗುತ್ತೆ ಅಂತ. ಇದಕ್ಕೆ ಬಿಲ್ಕುಲ್ ಒಪ್ತಿಲ್ಲ ರಕ್ಷಿತಾ. ಏನಂದರೆ ರಾಶಿಕಾ ಬಿಟ್ಟು ಬೇರೆ ಯಾರನ್ನಾದ್ರೂ ಬೇಕಾದ್ರೆ ಸೇವ್ ಮಾಡೋಂಥ ಪ್ರಯತ್ನ ಪಡಿ, ಮಾಡ್ತೀನಿ, ಸಪೋರ್ಟ್ ಮಾಡ್ತೀನಿ. ರಾಶಿಕಾ ಅಂತೂ ಯಾವುದೇ ಕಾರಣಕ್ಕೆ ಸೇವ್ ಆಗಬಾರ್ದು. ನಾನು ಸೇವ್ ಆಗಲಿಲ್ಲ ಅಂತ ಚಿಂತೆ ಇಲ್ಲ, ನಾಮಿನೇಷನ್ ನನಗೆ ಬೇಕಾಗಿಲ್ಲ. ರಾಶಿಕಂಗಂತೂ ನಾನು ಯಾವುದೇ ಕಾರಣಕ್ಕೂ ನಾನು ವೋಟಿಂಗ್ ಕೊಡೋಲ್ಲ. ರಾಶಿಕಾ ನಾಮಿನೇಟಲ್ಲೇ ಇರಬೇಕು ಅಂತ ಹೇಳಿ ರಕ್ಷಿತಾ ಆಟ ಹಿಡ್ದಿದ್ದಾಳೆ. ಇದೇ ಕಾರಣಕ್ಕೆ ಮಾತಿಗೆ ಮಾತು ಬೆಳೆದಿದೆ. ಇನ್ನೇನು ರಾಶಿಕನು ಬಂದು ಎದೆ ಹಿಡ್ದು ನೂಕುವಂತ ಪ್ರಯತ್ನ ಪಡ್ತಾಳೆ. ಆ ತಕ್ಷಣ ರಕ್ಷಿತಾ ಶೆಟ್ಟಿ ಎತ್ತಿದ ಕೆನ್ನೆಗೆ ಒಂದು ರಪ್ ಅಂತ ಬಿಟ್ಟೇ ಬಿಟ್ಟಿದ್ದಾಳೆ ಅಂತ ಹೇಳ್ಬೋದು. ರಾಶಿಕಾಗೆ ಬಿಟ್ಟಿದ್ದ ಒಂದು ಹೊಡೆತಕ್ಕೆ ರಾಶಿಕಾ ಫುಲ್ಲು ಕಣ್ಣೀರು ಹಾಕ್ತಾ ಕೂತಿದ್ದಾಳೆ. ಇದೇ ಕಾರಣಕ್ಕೆ ಮನೆಯಿಂದ ಹೊರ ಬಿದ್ದಿದ್ದಾರೆ ಅಂತ.